ಹಾಯ್ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. Welcome back to Veena Pinku Kannada channel. ನಾನು ಇವತ್ತು ಹೃದಯ ಹಾಡಿತು ಈ ಮೂವಿಯಿಂದ ಗಿರಿನವಿಲು ಎಲ್ಲೋ ಈ ಸಾಂಗ್ನ ಹಾಡ್ತಾ ಇದ್ದೀನಿ. ಈ ಸಾಂಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಾಂಗ್ನ ಪೂರ್ತಿ ಕೇಳಿ ಹೇಗೆ ಬಂದಿದೆ ಸಾಂಗ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ನನ್ನ ಚಾನಲ್ಗೆ ಸಬ್ ಆಗಿ ಈ ಸಾಂಗ್ನ ಕೇಳಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಸಾಂಗ್ನ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿ ಕೇಳಿಕೊಂಡು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಸಾಂಗ್ನ ಸ್ಟಾರ್ಟ್ ಮಾಡ್ತೇನೆ. ಗಿರಿನವಿಲು ಎಲ್ಲೋ ಕರಿಮುಗಿಲು ಎಲ್ಲೋ, ಮಳೆ ಮಿಂಚು ಕಂಡು ಬಲು ಮೋಹಗಂಡು ಕುಣಿದಾಡಿ ಕೂಗದೆ, ಪ್ರೇಮ ಎನ್ನುವ ಮಾತಲ್ಲಿ ಎಂಥ ಮೋಹವೋ, ಪ್ರೀತಿ ನಡೆಸೋ ನಾವಿಂದು ಎಂಥ ಜೋಡಿಯೋ. ಗಿರಿನವಿಲು ಎಲ್ಲೋ ಕರಿಮುಗಿಲು ಎಲ್ಲೋ, ಮಳೆ ಮಿಂಚು ಕಂಡು ಬಲು ಮೋಹಗೊಂಡು ಕುಣಿದಾಡಿ ಕೂಗದೆ, ಪ್ರೇಮ ಎನ್ನುವ ಮಾತಲ್ಲಿ ಎಂಥ ಮೋಡಿಯೋ, ಪ್ರೀತಿಸಿರುವ ನವಿಂದು ಎಂಥ ಜೋಡಿಯೋ. ನಿನ್ನ ಕಣ್ಣ ನೋಟ ನೋಡಿದೆ, ನೀನೇ ಜೀವ ಎಂದು ಕೇಳಿದೆ. ನಿನ್ನ ಕಣ್ಣ ನೋಟ ನೋಡಿದೆ, ನೀನೇ ಜೀವ ಎಂದು ಹೇಳಿದೆ. ನಿನ್ನ ಸ್ನೇಹ ಎಂದು ನೋಡಿದೆ, ಸೋತು ನಲ್ಲ ನಿನ್ನ ಕೂಗಿದೆ. ಒಲವಿನ ಗಂಧ ಕೊಡಲಾನಂದ, ಹೃದಯ ಹಾಡಿದೆ ಪ್ರೇಮ ಎನ್ನುವ, ಹೃದಯ ಹಾಡಿದೆ ಪ್ರೇಮ ಎನ್ನುವ ಮಾತಲ್ಲಿ ಎಂಥ ಮೋಡಿಯೋ, ಪ್ರೀತಿಸಿರುವ ನಾವಿಂದು ಎಂಥ ಜೋಡಿಯೋ. ಗಿರಿನವಿಲು ಎಲ್ಲೋ ಕರಿಮುಗಿಲು ಎಲ್ಲೋ, ಎಂಥ ಭಾಗ್ಯ ನಿನ್ನ ನೋಡಿದೆ, ಎಂಥ ಪುಣ್ಯ ನಿನ್ನ ಸೇರಿದೆ. ಎಂಥ ಭಾಗ್ಯ ನಿನ್ನ ನೋಡಿದೆ, ಎಂಥ ಪುಣ್ಯ ನಿನ್ನ ಸೇರಿದೆ. ನೀನೇ ನನ್ನ ಬಾಳ ಜೋಡಿಯು, ನೀನೇ ನನ್ನ ಪ್ರೇಮ ಗೀತೆಯು. ಒಲಿಯುತ್ತ ಬಂದೆ ಗೆಲುವನ್ನು ತಂದೆ ನನ್ನ ಬಾಳಿಗೆ, ಪ್ರೇಮ ಎನ್ನುವ ಮಾತಲ್ಲಿ ಎಂಥ ಮೋಡಿಯೋ, ಪ್ರೀತಿಸಿರುವ ನಾವಿಂದು ಎಂಥ ಜೋಡಿಯೋ. ಗಿರಿನವಿಲು ಎಲ್ಲೋ, ಕರಿಮುಗಿಲು ಎಲ್ಲೋ, ಮಳೆ ಮಿಂಚು ಕಂಡು ಬಲು ಮೋಹಗೊಂಡು ಕುಣಿದಾಡಿ ಕೂಗದೆ, ಪ್ರೇಮ ಎನ್ನುವ ಮಾತಲ್ಲಿ ಎಂಥ ಮೋಡಿಯೋ, ಪ್ರೀತಿಸಿರುವ ನಾವಿಂದು ಎಂಥ ಜೋಡಿಯೋ. ಗಿರಿನವಿಲು ಎಲ್ಲೋ, ಕರಿಮುಗಿಲು ಎಲ್ಲೋ, ಮಳೆ ಮಿಂಚು ಕಂಡು ಬಲು ಮೋಹಗೊಂಡು ಕುಣಿದಾಡಿ ಕೂಗದೆ, ಪ್ರೇಮ ಎನ್ನುವ ಮಾತಲ್ಲಿ ಎಂಥ ಜೋಡಿಯೋ, ಪ್ರೀತಿಸಿರುವ ನಾವಿನ್ನು ಎಂಥ ಮೋಡಿಯೋ. ಗಿರಿನವಿಲು ಎಲ್ಲೋ. ನಿನ್ನ ಕಣ್ಣ ನೋಟ ನೋಡಿದೆ, ನೀನೇ ನನ್ನ ಜೀವ ಕೇಳಿದೆ. ನಿನ್ನ ಕಣ್ಣ ನೋಟ ನೋಡಿದೆ, ನೀನೇ ಜೀವ ಎಂದು ಹೇಳಿದೆ. ನಿನ್ನ ಸ್ನೇಹ ಎಂದು ನೋಡಿದೆ, ಸೋತು ನಲ್ಲ ನಿನ್ನ ಕೂಡಿದೆ. ಒಲವಿನ ಗಂಧ ಕೊಡಲಾನಂದ, ಹೃದಯ ಹಾಡಿದೆ ಪ್ರೇಮ ಎನ್ನುವ ಮಾತಲ್ಲಿ ಎಂಥ ಮೋಡಿಯೋ, ಪ್ರೀತಿಸಿರುವ ನಾವಿಂದು ಎಂಥ ಜೋಡಿಯೋ. ಗಿರಿನವಿಲು ಎಲ್ಲೋ, ಕಿರಿಮುಗಿಲು ಎಲ್ಲೋ, ಮಳೆ ಮಿಂಚು ಕಂಡು ಬಲು ಮೋಹಗೊಂಡು ಕುಣಿದಾಡಿ ಕೂಗದೆ, ಪ್ರೇಮ ಎನ್ನುವ ಮಾತಲ್ಲಿ ಎಂಥ ಮೋಡಿಯೋ, ಪ್ರೀತಿಸಿರುವ ನಾವಿಂತು ಎಂಥ ಜೋಡಿಯೋ. Thank you so much. Thank you for watching. Lots of love. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್. ಹಾಗೆ ಹೊಸಬ್ರು ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಾಂಗ್ನ ಪೂರ್ತಿ ಕೇಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸಾಂಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.